Shri Tatwageetamruta ಚಾಲನೆ ಶುಭವಾಗಲಿ. ಸ್ವಲ್ಪ ಪರಮಹಂಸರ ಹಿತವಚನ ಗೀತೆ, ಭಕ್ತಿ ಗೀತೆ. ಸ್ವಲ್ಪ ಶ್ರಮ ತೆಗೆದುಕೊಂಡು ಸತ್ಸಂಗ ಮಾಡಬೇಕು. ಮನೆಯಲ್ಲಿ ಮನುಷ್ಯನ ಕಿವಿಗೆ ಬೀಳುವುದು ಕೇವಲ ಪ್ರಾಪಂಚಿಕ ಮಾತು. ರೋಗ ತಗುಲಿಕೊಂಡೇ ಇರುತ್ತದೆ. ಗಿಳಿ ಅಡ್ಡ ಗಿಡಿಯ ಮೇಲೆ ಕುಳಿತು ರಾಮ ರಾಮ ಅಂತ ಹೇಳ್ತಿರುತ್ತದೆ. ಆದರೆ ಅದನ್ನು ಕಾಡಿಗೆ ಬಿಟ್ಟು ಬಿಡು, ಮತ್ತೆ ಅದು ಕ್ಯಾ ಕ್ಯಾ ಅಂತ ಕೂಗಲಾರಂಭಿಸುತ್ತದೆ. ಕೈಯಲ್ಲಿ ಹಣವಿದ್ದ ಮಾತ್ರಕ್ಕೆ ಜನ ದೊಡ್ಡವರಾಗುವುದಿಲ್ಲ. ದೊಡ್ಡ ಮನುಷ್ಯನ ಮನೆ ಇದು ಎಂದು ಹೇಳುವುದಕ್ಕೆ ಒಂದು ಕುರುಹು. ಆತನ ಮನೆಯ ಎಲ್ಲ ಕೊಠಡಿಗಳಲ್ಲೂ ದೀಪ ಉರಿಯುತ್ತಿರುತ್ತದೆ. ಬಡವರು ಅಷ್ಟೊಂದು ಎಣ್ಣೆ ಖರ್ಚು ಮಾಡಲಾರರು. ಆದ್ದರಿಂದ ಅವರು ಅನೇಕ ದೀಪಗಳನ್ನು ಉರಿಸಲಾರರು. ಈ ದೇಹ ಮಂದಿರವನ್ನು ಅಂಧಕಾರದಲ್ಲಿ ಇರಿಸಕೂಡದು. ಅದನ್ನು ಜ್ಞಾನದೀಪದಿಂದ ಬೆಳಗಿಸಬೇಕು. ಹೃದಯ ಮಂದಿರದಲ್ಲಿ ಜ್ಞಾನದೀವಿಗೆ ಹಚ್ಚಿ, ಹೃದಯ ಮಂದಿರದಲ್ಲಿ ಜ್ಞಾನದೀವಿಗೆ ಹಚ್ಚಿ, ಬ್ರಹ್ಮ ಮಹಿಮಾ ತಾಯಿ ಮುಖವ ನೋಡು, ಬ್ರಹ್ಮ ಮಹಿಮಾ ತಾಯಿ ಮುಖವ ನೋಡು. ಎಲ್ಲರಿಗೂ ಬ್ರಹ್ಮಜ್ಞಾನ ಸಾಧ್ಯ. ಜೀವಾತ್ಮ ಪರಮಾತ್ಮ ಎಂಬ ಎರಡು ವಸ್ತುಗಳು ಇವೆ. ಪ್ರಾರ್ಥನೆಯಿಂದ ಜೀವಾತ್ಮ ಪರಮಾತ್ಮನೊಡನೆ ಐಕ್ಯವಾಗಲು ಸಾಧ್ಯ. ಗ್ಯಾಸ್ ಕಂಪನಿಯವರು ಪ್ರತಿಯೊಂದು ಮನೆಗೂ ತಮ್ಮ ಕೊಳವೆಯನ್ನು ಕೂಡಿಸಿದ್ದಾರೆ. ಗ್ಯಾಸನ್ನು ಕಂಪನಿಯಿಂದ ಪಡೆದುಕೊಳ್ಳಬಹುದು.
ಕಂಪನಿಗೆ ಒಂದು ಅರ್ಜಿ ಹಾಕಿಕೊಂಡರೆ ಅವರು ಗ್ಯಾಸ್ ಸರಬರಾಜು ಮಾಡುತ್ತಾರೆ. ಬಳಿಕ ಮನೆಗಳಲ್ಲಿ ದೀಪ ಹೊತ್ತಿಸಿಕೊಳ್ಳಬಹುದು. ಕೆಲವರಲ್ಲಿ ಆಗಲೇ ಆತ್ಮಜಾಗೃತಿ ಉಂಟಾಗಿಬಿಟ್ಟಿರುತ್ತದೆ. ಅವರಲ್ಲಿ ಒಂದು ವಿಶೇಷ ಗುಣ ನೋಡಬಹುದು. ಭಗವತ್ಸಂಬಂಧವಾದ ಮಾತುಕತೆ ವಿನಾ ಬೇರೆ ಏನೂ ಅವರಿಗೆ ರುಚಿಸದು. ಅವರು ಚಾತಕ ಪಕ್ಷಿಯ ಹಾಗೆ. ಏಳು ಸಮುದ್ರದಲ್ಲಿ, ಗಂಗೆಯಲ್ಲಿ, ಯಮುನೆಯಲ್ಲಿ, ಉಳಿದ ನದಿಗಳಲ್ಲಿ ನೀರು ಸುಮ್ಮನೆ ತುಂಬಿದೆ. ಅದಕ್ಕೆ ಬೇಕಾಗಿರುವುದು ಮಳೆ ನೀರು. ನೀರಡಿಕೆಯಿಂದ ಗಂಟಲು ಒಣಗಿ ಸಾಯುತ್ತಿದ್ದರೂ ಅದು ಬೇರೆ ಯಾವ ನೀರನ್ನೂ ಕುಡಿಯದು. ಕೆಲವು ಹಾಡುಗಳನ್ನು ಕೇಳಬೇಕು ಅಂತ ಪರಮಹಂಸರಿಗೆ ಇಚ್ಛೆಯಾಯಿತು. ರಾಮಲಾಲ ಮತ್ತು ಕಾಳಿ ದೇವಾಲಯದ ಒಬ್ಬ ಬ್ರಾಹ್ಮಣ ಉದ್ಯೋಗಿ ಹಾಡುತ್ತಿದ್ದಾನೆ. ಹೃದಯ ಬೃಂದಾವನದಿ ಬಂದು ಮನೆ ಮಾಡಯ್ಯ ಕಮಲಪತಿ, ಹೃದಯ ಬೃಂದಾವನದಿ ಬಂದು ಮನೆ ಮಾಡಯ್ಯ ಕಮಲಾಪತಿ, ಓ ಭಕ್ತಿ ಪ್ರಿಯನೇ, ನನ್ನ ಭಕ್ತಿಯೇ ನಿನಗೆ ರಾಧಶಕ್ತಿ. ಓ ಭಕ್ತಿ ಪ್ರಿಯನೇ, ನನ್ನ ಭಕ್ತಿಯೇ ನಿನಗೆ ರಾಧಾ ಶಕ್ತಿ. ಮತ್ತೆ ಅದರ ದೀನ ಸುನಗೆ ಕರದಲ್ಲಿ ಕೊಳಲು ಅನುಕಾಂತಿಗೆ ಜಗವ ಚರಿಗೊಳ್ಳು. ಅದರ ದೀವಸುನಗೆ ಕರದಲ್ಲಿ ಕೊಳಲು ಅನುಕಾಂತಿಗೆ ಜಗವ ಚರಿಗೊಳ್ಳು.
ಬರುವಿ ಶ್ಯಾಮನ ಬಣ್ಣಕ್ಕೆ ನಾಚಿ, ಬರುವಿ ಶ್ಯಾಮನ ಬಣ್ಣಕ್ಕೆ ನಾಚಿ, ನವನೀರದವೇ ಕರಗುತ್ತಿದೆ. ಮೈಯ ಮುಚ್ಚಿರುವ ಪೀತಾಂಬರವು ಮುಗಿಲೊಳು ಮುಳು ಮುಗಿಲೊಳು ಹೊಳೆಯುವ ಮಿಂಚುಗು ಮಿಗಿಲು, ಮುಗಿಲೊಳು ಹೊಳೆಯುವ ಮಿಂಚಿಗೂ ಮಿಗಿಲು. ಹೃದಯ ಸರೋಜದ ಶ್ರೀವಚನ ಮಾಲೆ, ಹೃದಯ ಸರೋಜದ ಶ್ರೀ ವನಮಾಲೆ, ಶ್ರೀವನಮಾಲೆ ಚರಣವ ಚುಂಬಿಸಿ ತೂಗುತ್ತಿದೆ, ಚರಣವ ಚುಂಬಿಸಿ ತೂಗುತ್ತಿದೆ. ಆಧೋ ನೋಡ ಪ್ರಭು ನಿಂತಿಹಲ್ಲಿ, ಯಮುನಾ ತೀರದಿ ತಿಂಗಳ ಚೆಲ್ಲಿ, ಕೊಳಲನೋದಲು ನಂದ ಕುಲೆಂದು ಜಗ ಜಗವೇ ಮರಳಾಗುತ್ತಿದೆ. ಮನೆ ಮನೆಯೊಳಗಿನ ಗೋಪಿನ ಮನ ಮನೆಯ ತೊರೆ ಹೋಲು, ಈ ಕೃಷ್ಣನ ಕೊಳಲಿನ ಇನಿದನಿ ಕರೆಯುತ್ತಿದೆ. ನಿಧನಿ ಕರೆಯುತ್ತಿದೆ. ಆದರದೇ ನಸುನಗೆ ಕರದಲ್ಲಿ ಹೋಲಲು, ಆದರದಿ ನಸುನಗೆ ಕರದಲ್ಲಿ ಕೊಳಲು, ತನು ಕಾಂತಿಗೆ ಜಗವಚ್ಚರಿಗೊಳ್ಳಲು, ತನು ಕಾಂತಿಗೆ ಜಗವಚ್ಚರಿಗೊಳ್ಳಲು, ಬರುವಿ ಶ್ಯಾಮನ ಬಣ್ಣಕ್ಕೆ ನಾಚಿ, ನವನೀರದವೇ ಕರಗುತ್ತಿದೆ, ನವನೀರದವೇ ಕರಗುತ್ತಿದೆ.
ನಾನೀ ವ್ಯಥೆಯನು ನಿನಗೆ ತೋರಲಿ ಓ ಪ್ರಿಯ ಸಖಿ ಯಮುನಾ ತಡದಲ್ಲಿ. ಕೊಡವನು ತುಂಬಲು ನೀನು ನಡೆದರೆ ನಿನಗೀ ವ್ಯಥೆಯರಿಯಾಗುವುದು. ಮತ್ತೆ ಹಾಡುತ್ತಿದ್ದಾರೆ. ಶ್ರೀ ಘನಶ್ಯಾಮೆಯ ಚರಣಾಕಾಶದಿ ಕಾಳಿಪದ ತೆರೆದಿ ಹಾರುತ್ತಿರಲು ಮನ ದುರಿತ ಕಲುಷ ಬಿರುಗಾಳಿಯು ಭರದಿ, ದುರಿತ ಕಲುಷ ಬಿರುಗಾಳಿಯ ಭರದಿ. ಶ್ರೀ ಪರಮಹಂಸರು ಭಕ್ತರಿಗೆ ಹುಲಿ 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 ಉಳಿದ ಮೃಗವನ್ನು ಗಪ ಗಪ ಅಂತ ತಿಂದು ಬಿಡುತ್ತೆ. ಹಾಗೆ ಅನುರಾಗವೆಂಬ ಹುಲಿ ಕಾಮಕ್ರೋಧಗಳೆಂಬ ರಿಪುಗಳನ್ನು ತಿಂದು ಹಾಕಿಬಿಡುತ್ತದೆ. ಒಮ್ಮೆ ಹೃದಯದಲ್ಲಿ ಅನುರಾಗ ಉಂಟಾಗಿ ಬಿಟ್ಟಿತು ಎಂದರೆ ಮತ್ತೆ ಅಲ್ಲಿ ಕಾಮಕ್ರೋಧಾದಿಗಳು ನಿಲ್ಲವು. ಗೋಪಿಯರಿಗೆ ಕೃಷ್ಣನಲ್ಲಿ ಅನುರಾಗವಿರುವುದರಿಂದ ಅವರಿಗೆ ಈ ಅವಸ್ಥೆ ಬಂದಿತ್ತು. ಮತ್ತೆ ಇದೇ ಅನುರಾಗ ಅಂಜನ ಎಂಬುದು ರಾಧೆ ತನ್ನ ಸಖಿಯರಿಗೆ ಹೇಳಿದಳು. ಸಖಿಯರೇ, ಎಲ್ಲವೂ ನನಗೆ ಕೃಷ್ಣಮಯವಾಗಿ ಕಾಣುತ್ತಿದೆ. ಅವರು ಹೇಳಿದರು, ಸಖಿ, ನೀನು ಅನುರಾಗವೆಂಬ ಅಂಜನವನ್ನು ಕಣ್ಣಿಗೆ ಹಚ್ಚಿಕೊಂಡಿದ್ದೀಯೆ, ಅದಕ್ಕೆ ನಿನಗೆ ಹಾಗೆ ಕಾಣುತ್ತಿದೆ. ಧನ್ಯವಾದ. ವಚನವೇದ ಗ್ರಂಥದ ವಾಣಿ ಹಾಗೂ ಪರಮಹಂಸರ ಭಕ್ತಿಗೀತೆ ಪ್ರೀತಿಯಿಂದ ಕೇಳಿ, ಭಕ್ತಿಯಿಂದ ಹಾಡಿ. ಎಲ್ಲರಿಗೆ ಶುಭವಾಗಲಿ.